ನಮಸ್ಕಾರಗಳು ಸ್ನೇಹಿತರ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಿಮ್ಮ ಮುಂದೆ ಪರಿಚಯವಾಗುತ್ತಿರುವಂತಹ ವಧುವಿನ ಹೆಸರು ಸೌಮ್ಯ ಎಂಬ ಹುಡುಗಿಯ ಪ್ರೊಫೈಲ್ ಆಗಿದೆ. ಇವರು ತುಮಕೂರಿನಲ್ಲಿ ಜನಿಸಿ ಅಲ್ಲಿ ಶಾಲೆ ಶಿಕ್ಷಣವನ್ನು ಪಡೆದು ನಂತರ ಬೆಂಗಳೂರಿಗೆ ಬಂದು ಪದವಿಯನ್ನು ಕೂಡ ಮುಗಿಸಿದ್ದಾರೆ. ವಯಸ್ಸು ಇವರದ್ದು 24 ವರ್ಷ, ಎತ್ತರ 5.3 ಅಡಿ ಹಾಗೂ ಸ್ವಚ್ಛವಾದ ಮೈಬಣ್ಣ, ಆಕರ್ಷಕ ನಗುವನ್ನು ಕೂಡ ಇವರು ಹೊಂದಿದ್ದಾರೆ. ಹಾಗೆ ಪ್ರಸ್ತುತ ಪ್ರೈವೇಟ್ ಕಂಪನಿಯಲ್ಲಿ ಕೂಡ HR executive ಆಗಿ ಕೆಲಸವನ್ನು ಮಾಡ್ತಿದ್ದಾರೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಸ್ನೇಹಿತರೆ, ಈಗ ಅವರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ತಿಳಿಸಿದ್ದಾರೆ ನೋಡಿ. ಸೌಮ್ಯ ತಮ್ಮ ಕನಸಿನ ಸಂಗಾತಿಯ ಬಗ್ಗೆ ಹೇಳುವುದಾದರೆ ಅವರು ಬಯಸುವುದು ಸರಳ, ಪ್ರೀತಿ ಪಾತ್ರ, ಕುಟುಂಬ ಮೌಲ್ಯಗಳನ್ನು ಅರ್ಥ ಮಾಡಿಕೊಳ್ಳುವ ಗಂಡು ಬೇಕು ಎಂದು ಬಯಸುತ್ತಿದ್ದಾರೆ. ಒಳ್ಳೆಯ ಉದ್ಯೋಗ ಇದ್ದರೆ ಸಾಕು, ಅತಿಯಾದ ಹಣ ಅಥವಾ ವೈಭವ ಬೇಡ ಎಂದು ಹೇಳಿದ್ದಾರೆ. ಮುಖ್ಯವಾಗಿ ನಿಷ್ಠೆ, ಪ್ರೀತಿ, ಗೌರವ ಇದೇ ಇವರಿಗೆ ಮುಖ್ಯ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದರೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಸ್ನೇಹಿತರೆ, ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ ಸೌಮ್ಯಾಳ ಅಪ್ಪನವರು ರೈತರಾಗಿದ್ದಾರೆ, ಅಮ್ಮ ಗೃಹಿಣಿ ಎಂದು ತಿಳಿಸಿಕೊಟ್ಟಿದ್ದಾರೆ. ಇವರಿಗೆ ಒಂದು ಅಣ್ಣ ಕೂಡ ಇದ್ದಾನೆ, ಇವನು ಇಂಜಿನಿಯರಿಂಗ್ ಓದುತ್ತಿದ್ದಾನೆ ಎಂದು ತಿಳಿಸಿದ್ದಾರೆ. ಕುಟುಂಬ ಒಗ್ಗಟ್ಟಿನಿಂದ ಪ್ರೀತಿಯಿಂದ ಬದುಕುತ್ತಿರುವ ನಮ್ಮ ಶಕ್ತಿಯ ಕುಟುಂಬ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದ್ರೆ ಸೌಮ್ಯ ತುಂಬ ಮಮತೆಯ ಹುಡುಗಿ. ಅಡುಗೆ, ಸಂಗೀತ, ಚಿತ್ರಕಲೆ ಇವರ ಮುಖ್ಯ ಹವ್ಯಾಸವಾಗಿದೆ. ಆತ್ಮವಿಶ್ವಾಸದಿಂದ ಬದುಕುವ ಗುಣ ಇವರಲ್ಲಿ ಹೆಚ್ಚಾಗಿದೆ ಎಂದು ಕೂಡ ಹೇಳಲಾಗ್ತಿದೆ. ಯಾರೊಂದಿಗೆ ಮಾತನಾಡಿದರೂ ಮನಸ್ಸಿಗೆ ಹತ್ತುವಂತೆ ಮಾತನಾಡುತ್ತಾರೆ ಎಂದು ಕೂಡ ಅವರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ ಸೌಮ್ಯಾಳ ನಂಬಿಕೆಯ ಪ್ರಕಾರ ಮದುವೆ ಎಂದರೆ ಕೇವಲ ಇಬ್ಬರು ಒಟ್ಟಾಗಿ ಬಾಳುವುದು ಅಲ್ಲ, ಬದಲಿಗೆ ಇಬ್ಬರು ಕುಟುಂಬಗಳು ಒಂದಾಗುವುದು, ಪರಸ್ಪರ ಬಾಳನ್ನು ಗೌರವಿಸುವುದರಿಂದಲೇ ಮದುವೆಯ ಜೀವನ ಸಾರ್ಥಕವಾಗುತ್ತದೆ ಎಂದು ಇವರು ಭಾವಿಸುತ್ತಾರೆ. ಅಂತಿಮ ಆಹ್ವಾನ. ಹಾಗಾದರೆ ಯಾರಿಗಾದರೂ ನಿಜವಾದ ಪ್ರೀತಿ, ಗೌರವ, ಪ್ರಾಮಾಣಿಕತೆಯಿಂದ ಜೀವನವನ್ನು ಸಾಗಿಸಲು ಆಸಕ್ತಿ ಇದ್ದರೆ ಬನ್ನಿ, ಸೌಮ್ಯಾಳ ಬದುಕಿಗೆ ಹೊಸ ಬೆಳಕನ್ನು ತಂದಿಡೆ. ಸ್ನೇಹಿತರ, ಯಾರಿಗಾದರೂ ಸೌಮ್ಯರವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದರೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.